ಭಾಳ ಭಕ್ತಿ ಆ ಲಕ್ಷ್ಮಿ ಮ್ಯಾಗ ಎರಡು ಎಕರೆದಾಗ ವಾಡೆ ಇತ್ತು ದೊಡ್ಡ ಅರಮನೆ ಅಂತದು ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು ಬ್ಯಾಸಿಗೆ ಬೇಸಿಗೆ ಟೈಮದೊಳಗೆ ಬೇಸಿಗೆ ಟೈಮದೊಳಗೆ ಎಲ್ಲ ರಾಶಿ ಆಗಿತ್ತು ಒಂದು ಐದುನೂರು ಚೀಲ ಜೋಳ ಎರಡು ನೂರು ಚೀಲ ಕಾಡ್ಲಿ ಎರಡು ನೂರು ಚೀಲ ಗೋಧಿ ಕುಸುಬಿ ಎಲ್ಲ ರಾಶಿ ಪಡಿಸಲಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು ಮುದುಕ ತೊಂಬತ್ತೈದು ವರ್ಷದವ ಕಂಬಳಿ ಹಾಶಿ ಇಲ್ಲಿ ಹೊರಗೆ ಪಡಿಸಲಾಗೆ ಅವ್ರವರೆಲ್ಲ ಒಡೆಯದಾಗ ಮಕ್ಕೊಂಡಿದ್ರು ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ವಾಡ್ಯದ ಭಾಗಲ್ಲಿ ಅಗಳಿ ಇಕ್ಕಿತ್ತು ಮೂಲಾಂದ ಬೆಳಕು ಬಂತು ಮೂಲ್ಯಾಂದ ಬೆಳಕು ಬಂದಾಗ ಏನು ಮಿಂಚಿತನಿದು ಏನು ಮಳೆನೊಲಿದ ಈಗ ರಾಶಿ ಆಗ್ಯಾವ ಏನು ಮಿಂಚಿದಾಗ ಅಂತ ತಿರುಗಿ ನೋಡಿದ ದೊಡ್ಡ ಹಚ್ಚಿ ಹಸಿರು ಒಂದು ಸೀರೆ ದೊಡ್ಡ ಕುಂಕುಮ ಮುಗಿನಾಗ ಮೂಗುತ್ತಿ ಒಂದು ಕೈಯಾಗ ಬಂಗಾರ ಆರತಿ ಕಾಲಾಗ ನಾದ ಹಿಂಗೊಂದು ದೀಪ ಹಿಡ್ಕೊಂಡು ಒಂದು ಹೆಣ್ಮಗಳು ಬಂದಳು ಇಟ್ಟು ಸುಂದರ ಇದ್ದಳ ಮುದುಕೆದ್ದು ನಿಂತ ಅವ್ ವಿಚಾರ ಮಾಡಿದ ನಮ್ಮ ಸ್ವಸ್ಥ ಅಲ್ಲ ನಮ್ಮ ಮನೆಗೆ ಯಾರು ಬೀಗರು ಬಂದಿಲ್ಲ ಬಾಗಿಲು ಮುಚ್ಚ್ಯದ್ ಮುಚ್ಚಿದ ಭಾಗದಾಗ ಇವ್ರು ಬರ್ತಾರ ಚಂದ ಬೆಳಕೈತ್ ಕೈಯಾಗಿ ಇವ್ರು ಯಾರತ್ ಓಡಿ ಹೋಗಿ ಕೇಳಿದ ಯಾರ ಅಂದ ಯವಾ ನೀವು ಒಮ್ಮಿಂದ ಒಮ್ಮೆ ಕಾಣತಿಲ್ಲ ಯವ ನೀ ಯಾರ ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ ಲಕ್ಷ್ಮಿ ಅವ ಕಣ್ಣಗೆ ನೀರು ಬಂದು ಒಂಬತ್ತು ಜನ ನಮ್ಮ ಹಿರಿಯರೆಲ್ಲ ಮೂರ್ತಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರು ಹತ್ತನೇದಾವು ಸಾಯಕಿತ ಮುಂಚಿತವಾಗಿ ಹತ್ತನೇದಾವ ಸಾಯಕಿತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬೆಳಕು ನನ್ನಂತ ಪುಣ್ಯವಂತ ನಾವು ಅತ್ತ ಅವ ಭಾಳ ಆನಂದವಾಯಿತು ಆದರೆ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಹೇಳಿದ ಹೇಳಿಕತಿ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಅವ ಹಿಂದ ತಿರುಗಿ ನೋಡಿ ಲಕ್ಷ್ಮಿಯನ್ನು ಮಾತಂತ ಎಟ್ಟು ದಿನ ಇರೋ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಒಂಬತ್ತು ನೂರು ವರ್ಷ ಆತ ನಿಮ್ಮ ಮನೆಯಾಗ ಎಷ್ಟು ದಿನ ಇರೋದು ಎಲ್ಲಿ ಹೊಂಟಿ ಅಂದ ಎಲ್ಲೋ ನನ್ನ ಮನಸ್ಸಿಗೆ ಬಂದಲ್ಲಿ ಯಾರೋ ಉದ್ಧಾರ ಮಾಡೋಕೆ ಹೊಂಟೀನಿ ಇವ್ವ ನನಗೊಂದು ಮಾತು ಹೇಳ್ರಿ ಹೊತ್ತು ಮುಂದೆ ಬೆಳಗ್ಗೆ ಯಾರೇ ಒಂದು ಸೇರಿ ಏನ್ರಿ ಕೆಳಗೆ ಕೆಳಕ್ಕೆ ಬದ್ರೆ ಲಕ್ಷ್ಮೀ ಲಕ್ಷ್ಮಿ ಹೋಗ್ತೈತೆ ಕೊಡೋಂಗಿಲ್ಲ ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡೋಂಗಿಲ್ಲ ನಾಳೆ ಬರಿಂತೀರಿ ಮತ್ತು ಸಾಕ್ಷಾತ್ ಲಕ್ಷ್ಮೀನ ಹೊಂಟಾಗ ಮುದುಕನ ಕಣ್ಣಾಗನೇ ಇರಬಂದು ಬಂದು ಯಾವ ಮನುಷ್ಯನ ಕೈ ಹಿಡಿದು ಎಳ್ಕೊಂಡು ಹೋಗಬೇಡ ಅಣ್ಣದ ದೇವ್ರ ಹೊಂಟು ಬಳಕ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ ಎಂಟು ಊರಾಗ ಇವತ್ತಿನ ಕಾರವಾರ ಇಡೀ ಕರ್ನಾಟಕದ ಹೆಸರ ಮನೆಯಾಗಿನ ಲಕ್ಷ್ಮೀ ಹೋಯ್ತು ಹತ್ತನೇ ತಲೆದಾ ಲಕ್ಷ್ಮೀ ಬಳಕೆ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ ರಾಮನ ವನವಾಸ ಬರ್ತದೆ ನನ್ನ ಕಾಲ ಗುಣದಿಂದ ಲಕ್ಷ್ಮೀ ಹೋಗತಾಳ ನನ್ನ ಹೆಸರು ಕೆಟ್ಟತ್ತಲ್ಲ ಮಕ್ಕಳೆಲ್ಲ ಆಗತ್ತವಂತ ನಿತ್ತಾಳಾ ಕಟ್ಟಿ ಮೇಲೆ ಅದ್ರ ದೇವ್ರಿಗೆಲ್ಲ ರೀ ದೇವ್ರ ಹಿಂದೆ ತಿರುಗೇ ನಿತ್ತೊಂದು ಮಾತು ಮತ್ತೆ ಹೊಂಟೇನಿ ಹೋಗಬಾರ್ದತ್ತಲ್ಲ ಹತ್ತಲ್ಲ ಅದ್ರ ನೀವು ಭಾಳ ಸೇವಾ ಮಾಡಿರಿ ನೀ ಏನು ಬೇಡ್ತಿ ಬೇಡಿಕೊ ಮುಂದಿನ ಹತ್ತು ತೆಲಿ ತಿಂದರೂ ತೀರ್ಲಾರ್ದಷ್ಟು ಕೊಡ್ತೀನಿ ಬೇಡ್ಕೊ ಅಂತ ಅವ ಮುದುಕಂದ ನಾವೊಂದು ಏನೋ ಬೇಡ್ಕೊಂಡು ಯವ್ವ ಕಾರಬಾರ ನನ್ನ ಕಡೆ ಇಲ್ಲ ನಾ ಹತ್ತು ಸಾವಿರ ಎಕರೆ ಜಮೀನು ಕೇಳಿ ನಾಳೆ ಏನು ಫೋನ್ ಮಾಡಿ ಕರೆಸುದದ ಜಮೀನು ಕೇಳಿದೆಪ್ಪ ಒಂದು ಹತ್ತು ಮನೆ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದರು ಬಂಗಾರ ಕೇಳ ಜಮೀನ್ ಜಮೀನು ಕೇಳರು ಫ್ಯಾಕ್ಟ್ರಿ ಕೇಳರು ಅಧಿಕಾರ ಕೇಳರು ಮಕ್ಕಳ ಕೈಗೆ ಅಧಿಕಾರ ಇವತ್ತು ಇವತ್ತೊಂದು ರಾತ್ರಿ ಇರು ನಾಳೆ ಸಾಯಂಕಾಲ ಚಂದನ ಎಲ್ಲರೂ ಕೇಳ್ಕೋತೀನಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೋತು ಲಕ್ಷ್ಮಿ ಒಳಗೆ ಹೋದಾಗ ಹಾಸಿ ಹಾಶಿ ಮತ್ತೆ ಬೆಳತನ ಅಳುತ್ತಿದ್ದವ ನನ್ನ ಮನೀದ ಮುಗಿತಲ್ಲ ಇನ್ನು ನನ್ನ ಮಗಿದ ಮನಿದ ಐಶೀರ್ ಹೋಯ್ತಲ್ಲ ಇನ್ನು ದೇವ್ರು ಹೊಂಟಿತಲ್ಲ ಅಂತ ಹೇಳ್ತಿದ್ದ ಮುಂಜಾನೆ ಎದ್ರು ಎಪ್ಪ ಸ್ನಾನ ಮಾಡು ನೋಟ್ ಮಕ್ಕಳು ತೆಕ್ಕಿ ಹೊಡ್ದಿದ್ದ ಎಪ್ಪ ಚಹಾ ಕುಡಿ ನಷ್ಟ ಯಾರು ಏನು ಮಾಡಾರ ಹೇಳಂದ್ರು ಸೈತಿ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನೆ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತ ಯಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ ಇವ ನಿಮ್ಮ ಮನೆ ಒಂದು ಸಣ್ಣ ಖುಷಿಗೆ ಆರಾಮಿರೋದ್ ನೀವೆಲ್ಲರೂ ಕುಂತೀರಿ ಮನೆ ಹಿರಿಯಾನ ಕಣ ನೀರು ಬಂದಾಗ ಯಾರು ಹೇಳಾಗಿಲ್ಲ ನಮ್ಮ ಅಪ್ಪ ಒಟ್ಟು ಶಾಂತಾತ್ಮನಿ ಒಂಬತ್ತು ಆಗಿತ್ತು ಎಲ್ಲರೂ ಊಟ ಆಯ್ತು ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಕಳ ಕರೆದ ಒಂದು ಮಾತು ಕೇಳಿದ ದೊಡ್ಡವನು ಕೇಳ್ತಮ್ಮ ಒಂಬತ್ತು ನೂರು ವರ್ಷ ಈ ಮನೆಗೆ ಬೆಳಕ ಕೊಟ್ಟಂಥ ಆಶೀರ್ವಾದ ಕೊಟ್ಟಂಥ ತಾಯಿ ಇವತ್ತು ರಾತ್ರಿ ಹೋಗ್ತ ದೇವ್ರು ಹೋದ ಬೆಳಕು ಮುಗೀತು ಆದರೆ ಆ ದೊಡ್ಡ ಮನುಷ್ಯದ ನೀವು ಬೇಡಿದ್ದನ್ನು ಹತ್ತು ತೆಲಿ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳಾ ತಾಯಿ ಆ ತಾಯಿ ಕಡೆ ಏನು ಕೇಳ್ತೀಯಪ್ಪ ದೊಡ್ಡವನೇ ಇಯ್ಯಪ್ಪ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿಬಿಡು ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನು ಕೇಳಿಬಿಡತ್ತೆ ಅವ್ರ ಗಣ ಅಂತ ಅಂದ್ರೆ ಎರಡನೇದವ್ರು ಕೇಳ್ರು ಎರಡನೇದವನ ನಾಲ್ಕು ದೊಡ್ಡ ಸಕ್ರಿ ಫ್ಯಾಕ್ಟ್ರಿ ಕೇಳ್ರಿ ಎಲ್ಲ ಕಡೆ ಆಗ್ತೈತಿ ಅವ ಮೂರನೇದು ರಾಜಕಾರಣಿ ಇದ್ದವ್ ಎರಡು ಎಂ ಪಿ ಎರಡು ಎಮ್ ಎಲ್ ಇ ಒಂದು ಮಂತ್ರಿ ನಾವು ಅವ್ನ ಅವನು ಒಂದಿಟ್ಟು ಕಲಿಸ್ತಿದ್ರು ಬಂಗಾರ ಕೇಳಿ ಬಂಗಾರ ಕೇಡು ಒಂದು ಹತ್ತು ಮಂದಿ ಮನ ಬಂಗಾರ ಇಪ್ಪತ್ತು ಮನ ಬೆಳ್ಳಿ ಕೇಳ್ರಿ ಅಂತ ಒಟ್ಟು ಅವರು ಬೆಳ್ಳಿ ಹತ್ತೀವ್ರ ಭೂಮಿ ಹತ್ತವರ ಎಮ್ ಎಲ್ ಎತ್ತೀವ್ರ ಫ್ಯಾಕ್ಟ್ರಿ ಅವರೆಲ್ಲ ಜಗಳ ಜಗಳಾಡತ್ರ ನಾಲ್ಕು ಮಂದಿದ್ ಮುಗುದಿತ್ತು ಐದನೇ ಒಂದು ಸಣ್ಣ ಸೊಸೆ ಇತ್ತು ನಮ್ಮ ಯಾದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆಯನ್ನು ಕರ್ಕೊಂಡಿದ್ದ ಗೌಡ ಚಂದಿತ್ತು ಸೊಸೆ ಇತ್ತು ಎಲ್ಲರೂ ಕೇಳ್ಕೋತ ನೀವೆಲ್ಲರೂ ಕೇಳಂಗತಿ ಕತಿ ಎಲ್ಲರೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದ ಕೈ ಮಾಡಿದ ಯವಾ ಅವ್ರ ಜಮೀನು ಕೇಳ್ತಾರ ಅವ್ರ ಫ್ಯಾಕ್ಟ್ರಿ ಕೇಳ್ತಾರ ಅವರು ಬಂಗಾರ ಕೇಳ್ತಾರೆ ಇವ್ರು ಕುರ್ಚಿ ಕೇಳ್ತಾರ ಎಲ್ಲ ಕೇಳ್ತಾರ ನಿಂಗೆ ಏನು ಬೇಕು ಎದ್ದ ನಿತ್ತು ಒಂದೊಂದು ಇಪ್ಪತ್ತು ವರ್ಷದ ಹುಡುಗಿ ಕನ್ನಾಗಿ ನೀರ ಮಾವ ಎಪ್ಪ ಮಾಮ ದೊಡ್ಡವ್ರು ದೊಡ್ಡವ್ರೆಲ್ಲ ಅಕ್ಕ ಅಣ್ಣ ಅಣತಮ್ರ ಎಲ್ಲ ದೊಡ್ಡವ್ರ ಅನ್ನಗಳು ಪಂಚರ್ ಎಲ್ಲ ಕೇಳಿದಾಗ ನಾ ಏನ್ ಹೇಳುದು ನೋಡು ಯಾವತ್ತು ಮದುವೆ ಆಗಿ ಒಡ್ಯದಾಗ ಬಂದೆಲ್ಲ ಅವತ್ತ ನೀ ಗೌಡತ್ನಿ ಕೂಲಿಕಾರ ಮಗಳಲ್ಲ ನಾಲ್ಕು ಸಾವಿರ ಎಕರೆದಾಗ ನಿನಗೊಂದು ಒಂದ್ ಎಂಟರ್ ನಾ ನೂರು ಸಾವಿರ ಎಕರೆ ನಿನಗೂ ಮಾಲಕ್ತದಿ ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೂ ಐತಿ ಮಗಳೇ ಸಣ್ಣಕ್ಕೆ ಅಂತನಕ್ ಹೋಗ್ಬೇಡ ಎಲ್ಲರಿಗೇನೋ ಅನಿಸ್ತದೆ ನಿನಗೇನು ಅನಿಸ್ತತಿ ಕೇಳಂತ ಒಂದು ಮಾತಂದಾಗ ಎದ್ದು ನಿತ್ತಾಳ ಸೊಸೆ ಬಿಕ್ಕಿ ಬಿಕ್ಕಿ ಬಿಕ್ಕಿಳತದ ಏನೂ ಗೊತ್ತಿಲ್ಲ ಇಪ್ಪತ್ತೊಂದು ವರ್ಷ ದುಡಿ ಕಣ್ಣಾಗ ನೀರು ಬಂದಾವ ಬಿಕ್ಕಿ ಓದ್ತು ಒಂದು ಮಾತು ಕೇಳ್ತಾಳ ಲಕ್ಷ್ಮಿಗೆ ಮಾವನ ಮುಂದೆ ಹೇಳ್ತಾಳೆ ಯಪ್ಪಾ ಮಾವಂದ್ರ ಮಾಮ ನಮ್ ಹತ್ತು ಸಾವಿರ ಎಕರೆ ಜಮೀನು ಬೇಡ ಏನಂತಾಳೆ ಹತ್ತು ಸಾವಿರ ಎಕರೆ ಜಮೀನು ಬೇಡ ಮನಗಟ್ಲೆ ಬಂಗಾರ ಬೇಡ ಸಕ್ರಿ ಫ್ಯಾಕ್ಟ್ರಿ ಬೇಡ ನಾವ್ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ್ದದ್ದು ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅಣತಮ್ಮರಾಗ್ತಂಗ್ಯಾರ ಕೂಲಿ ಮಾಡ್ ತಿಂದ್ರೆ ಚಿಂತಿಲ್ಲ ಈ ಮನೆಯಾಗಿನ ಪ್ರೀತಿ ಹೋಗಲಾರ್ದಂಗೆ ಆಶೀರ್ವಾದ ಮಾಡಕ್ಕೆ ಹೇಳ ಲಕ್ಷ್ಮಿ ಕೂಲಿ ಚಂದನ ಕೂಲಿ ಮಾಡಿ ಹೊತ್ತು ಮುನಿಗ್ ಒಂದ ಕಡೆಯಾಗಿ ಅಂಬಲಿ ಕುದಿಸಿ ಒಂದೇ ಎಡೆಯಾಗಿ ಊಟ ಮಾಡುವಂತ ಎರಡೂ ಕೈಗೆ ದುಡಿಯೋ ರಟ್ಟಿಗೆ ದುಡಿಯುವಂಥ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು ದುಡಿಯಾಕ ಬಲ ಕೊಡತ್ತೆ ಹೇಳು ಅಲ್ಲಿ ಎಡೂ ಬಡದ್ರೆ ಇಲ್ಲಿ ಎದಿ ನೂಸ್ಬೇಕು ಅಲ್ಲಿ ಮುಳ್ಳು ಚುಚ್ಚಲ್ಲಿ ಕಣ್ಣೀರು ಹಿಂಗ ಆರನ ಮಂದಿ ಅಕ್ಕ ತಂಗಿರ ಆರು ಮಂದಿ ಅಣತಂಬ್ರ ಪ್ರೀತಿ ಕಡಿಮೆ ಆಗಬಾರ್ದು ಮನೆಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡ್ದ ಈ ಮನ್ಯಾಗ ಪ್ರೀತಿ ನಕ್ಕೋತಿರುವಂತಹ ಆಶೀರ್ವಾದ ಕಟ್ಟ ಇದನ್ನ ಎಲ್ಲ ಅವಯ್ಯಂತ ಹೇಳಂತ ಹೇಳತ್ತ ಸೊಸಿ ಮುದುಕಳಾಕತ್ತ ಮುದು ಕಳಾಕತ್ತ ಮುದುಕೊಂದು ಮಾತಂದ ತೊಂಬತ್ತೈದು ವರ್ಷ ಐತಿ ಬುದ್ಧಿ ನನಗೂ ಬರಲಿಲ್ಲಲ್ವ ನೆಗೆನೆ ಮಕ್ಕಳು ತೆಳಗೆ ತೆಲಿ ಹಾಕರು ಎಲ್ಲರೂ ಕಣ್ಣಾಗ ನೀರು ಬತ್ತು ಕೊನೆಗೆ ಮುದುಕ್ ಕೇಳ್ತಾನೆ ಇಕ್ಕಿದುನಕ್ ಹಿಂಗ ಬಂಗಾರ ಕೇಳೋನು ಏನು ಕೇಳೋಣ ಎಲ್ಲರೂ ಎದ್ದನತ್ತ ಕೈ ಜೋಡಿಸ್ರು ವಯಸ್ಸಲೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕಿದ ಅಂದ್ರ ಬೆಳಕ ಸಣ್ಣಕ್ಕಿದ ಏನೈತಿ ಅದು ಯೋಗ್ಯ ಐತಿ ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರಲಿಲ್ಲಲ್ವೇ ಬರ್ಲಿಲ್ಲ ಈ ಮನೆಯಾಗ ಪ್ರೀತಿ ಮೇ ಮುರಿದು ದುಡಿಯುವಂಥ ಶಕ್ತಿ ಎರಡು ಕೊಟ್ಟು ಎಲ್ಲ ಹೋದ್ರೆ ಚಿಂತಿಲತ್ತು ಮುದುಕಳತಿದ್ದ ಎಲ್ಲರೂ ಅಳತಿದಳು ಅಟೋತಿ ಹಿಂದೆ ಬಂದ ನಿತ್ತಿಳು ಲಕ್ಷ್ಮಿ ಕೈಯಾಗ ಹಿಡ್ಕೊಂಡು ನಿಂತಳ ಆರತಿ ಲಕ್ಷ್ಮಿ ನಿಂತಿದ್ದಳು ಹಿಂದ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದಾವ ಅವಾಗ ಮುದುಕೊಂದು ಮಾತು ಕೇಳಿದೆ ಯವ್ವ ನಾವು ಸಂಸಾರಿ ಮಂದಿ ಬಡತನ ಬಂದ್ರೆ ಅಳತೀವಿ ಸಾವ್ಕಾರಿ ಬಂದ್ರೆ ಸೊಕ್ಕಿಗೆ ಬರ್ತೀವಿ ನಾವು ಸಂಸಾರಿ ಮಂದಿ ನಾವು ಅಳ್ತೀವಿ ದೇವರಾಗಿ ನಿನ್ನ ಕಣ್ಣಾಗ ನೀರು ಹಾಕಬೇಕ ಕೇಳಿದವ ಮುದುಕ ಅವಾಗ ಹೇಳ್ತಾಳ ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ ಈ ಮನೆಯಾಗ ಪ್ರೀತಿನ ತುಂಬೈತಿ ಅಂದ್ರೆ ಇನ್ನೆಂದು ಹೊರ ಹೋಗಂಗಿಲ್ಲ ತಿರುಗಿ ಜಗಲಿಮಾಗ ಹೋಗಿ ಕೂತರತ್ತ ಜೀವನದೊಳಗ ಮೇ ಹಿಂಡೊಂಗ ಬೆವ್ರಲೆ ಭೂಮಿಯಾಗಿ ಚೆನ್ನಾಗಿ ದುಡಿಯೋದು ಇದ್ದದನ್ನು ಚೆನ್ನಾಗಿ ಹಂಚ್ಕೊಂಡು ಉಣೋದು ಸಂಪತ್ತು ಬರಲಿ ಹೋಗಲಿ ಇದ್ದುದೊಳ ಖುಷಿಯಾಗಿರೋದು ಪ್ರೀತಿನ ಕಳ್ಕೊಳ್ಳಾರದ ಎಲ್ಲರ ಮನೆಯಾಗಿದ್ದರೆ ಆ ಮನೆ ಮಹಾಮನಿ ಆಗ್ತದೆ ಬಸವನ ಮನಿ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು